ಹಾಯ್ ಹಲೋ, ನಾನು ನಿಮ್ಮ Swathis New Daily vlogs. ಇವತ್ತು ನಾನು ಚಾಟ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಹೆಸರು ಕಾಳನ್ನು ತೊಗೊಂಡಿದ್ದೀನಿ, ಆಮೇಲೆ ಚಿಲ್ಲಿ ಪೌಡರ್, ಹಾಗೆ ಒಂದು ದೊಡ್ಡ ಈರುಳ್ಳಿ, ಹಾಗೆ ಸ್ವಲ್ಪ ಖಾರ್ಚವನ್ನು ತೊಗೊಂಡಿದ್ದೀನಿ, ಟೊಮೆಟೊ ಹಣ್ಣು, ಹಾಗೆ salt ತೊಗೊಂಡಿದ್ದೀನಿ. ನೀವು ಬೇಕಾದರೆ pepper powder, masala powder, chaat masala powder ತೊಗೋಬೋದು. ನಾನಿಲ್ಲಿ ಇದು ಹೆಸರು ಕಾಳಿಗೆ ಈರುಳ್ಳಿ, ಟೊಮೆಟೊ ಹಾಗೆ ದಾಳಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ದಾಳಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ದಾಳಿಂಬೆ ಹಣ್ಣು ಆದಮೇಲೆ salt, chilli powder ಹಾಕೋಣ. ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಹಾಟ್ ಇರೋದ್ರಿಂದ ನಾನು ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಲ್ಟನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ, ಈಸಿಯಾಗಿ, ಸಿಂಪಲ್ಲಾಗಿ. ನಾನು ಖಾರವನ್ನು ಮಿಕ್ಸ್ ಮಾಡಿಕೊಂಡು, ಖಾರ ಅಂದರೆ ಇಲ್ಲಿ ಮಿಕ್ಸ್ಚರ್ ಅಂತಾರೆ, ಖಾರವನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿ ಆಗಿದೆ. ಹೇಗಿದೆ ಅಂತ ಹೇಳಿ.